ನಮಸ್ತೆ ಫ್ರೆಂಡ್ಸ್, ನಾನೀಗ ನಿಮಗೆ ಏನು ಹೇಳಕೊಂಡಿದ್ದೀನಪ್ಪ ಅಂತಂದ್ರೆ ಲೈಟ್ ಮೋಷನ್ನಲ್ಲಿ ಟೆಕ್ಸ್ಟ್ ಟ್ರಾನ್ಸಾಕ್ಷನನ್ನು ಯಾವ ಥರ ಮಾಡ್ಬೇಕಂತ ಹೇಳ್ಕೊಟ್ಟಿರ್ಕೊಂಡಿದ್ದೀನಿ. ಈಗ ನಾವು ಫಸ್ಟಿಗೆ ಒಂದು ಪ್ರಾಜೆಕ್ಟನ್ನು ತೊಗೋತಾ ಇದ್ದೀನಿ. ಪ್ರಾಜೆಕ್ಟನ್ನು ತೊಗೊಂಡ ನಂತರ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಶೇಪನ್ನು ತೊಗೋತಾ ಇದ್ದೀವಿ. ಶೇಪನ್ನು ತೊಗೊಂಡು ಒಂದು ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ತೀವಿ. ಫಿಲ್ ಕಂಪೋಸಿಷನ್ ಏರಿಯಾ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಾಗೆ ಪೂರ್ತಿಯಾಗಿ ಕ್ಲಿಕ್ ಆಗುತ್ತೆ. ಅದಾದ ನಂತರ ಕಲರ್ ಫಿಲ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಗ್ರೇಡಿಯಂಟ್ ಕಲರ್ ಮೇಲೆ ತಗೋತಾ ಇದೀವಿ. ಗ್ರೇಡಿಯಂಟ್ ಕಲರ್ ಮೇಲೆ ತಗೊಂಡ ನಂತರ ನಾವು ಒಂದು ಕಲರ್ನ ಚಾಯ್ಸ್ ಮಾಡ್ಕೋಬೇಕಾಗುತ್ತೆ ಇದರಲ್ಲಿ. ಅದಕ್ಕಾಗಿ ನಾವು ಏನು ಮಾಡಬೇಕು, ಒಂದು ಸ್ಕೈ ಕಲರ್ನ ತಗೋತಾ ಇದೀವಿ. ಅದಾದ ನಂತರ ನಾವು ಇದನ್ನ ಏನು ಮಾಡ್ತಾ ಇದೀವಿ, ಇದನ್ನು ಸ್ವಲ್ಪ ಸಣ್ಣ ಮಾಡ್ಕೋತಾ ಇದೀವಿ. ಸಣ್ಣದನ್ನು ಮಾಡ್ಕೊಂಡು ವೈಟ್ ಕಲರ್ನ ಮೇಲ್ಗಡೆ ಮತ್ತೆ ಸ್ಕೈ ಕಲರ್ನ ಕೆಳಗಡೆ ಮಾಡ್ತಾ ಇದೀವಿ. ಇಲ್ಲಾಂದ್ರೆ ನೀವು ಕೆಳಗಡೆನೂ ಮಾಡ್ಬೋದು, ಮೇಲ್ಗಡೆ ಮಾಡ್ಕೋಬೋದು. ಇದಾದ ನಂತರ ನಾವು ನಾವೇನು ಮಾಡ್ತಾ ಇದೀವಪ್ಪ ಅಂತಂದ್ರೆ ಒಂದು ಟೆಕ್ಸ್ಟನ್ನು ಬರಿಬೇಕಾಗಿತ್ತು. ನಾವು ಈಗ ಟೆಕ್ಸ್ಟನ್ನು ಬರಿಬೇಕಾಗಿತ್ತು ಅಂದ್ರೆ ನಾವು ಕನ್ನಡದಲ್ಲಿನೇ ಬರಿತೀನಿ. ಶ್ರೀನಿಧಿ ಕರಿಗಾರ್ ಅಂತೇಳಿ, ಶ್ರೀನಿಧಿ ಕರಿಗಾರ್ ಅಂತೇಳಿ ಬರಿತಾ ಇದ್ದೀನಿ. S H R I N I D H I Srinidhi Karigar ಅಂತ ಬರಿತಾ ಇದ್ದೀನಿ. ಕರಿಗಾರ್ ಕರಿಗಾರ್ ಅಂತ ಬರ್ತೀನಿ. ಅದಾದ ನಂತರ ನಾನು ಮಾಡ್ತೇನೆ, ವೈಟ್ ಕಲರನ್ನು ತಗೋತಾ ಇದ್ದೀನಿ. ನೀವು ವೈಟ್ ಕಲರ್ ಚೆನ್ನಾಗಿ ಕಾಣ್ತಾ ಇಲ್ಲ, ಅದಕ್ಕಾಗಿ ಕೆಂಪು ಕಲರ್ನ ತಗೋತಾ ಇದ್ದೀನಿ. ಅದಾದ ನಂತರ ಓಕೆ ಮಾಡ್ತೀನಿ. ಅದಾದ ನಂತರ ನಾನು ಏನು ಮಾಡ್ತೀನಪ್ಪ ಅಂತಂದ್ರೆ ಫಾಂಟ್ಸನ್ನು ತಗೋತಾ ಇದ್ದೀನಿ. ಫಾಂಟ್ಸ್ನಲ್ಲಿ ಇಲ್ಲಿ ಭಾಳ ಫಾಂಟ್ಸ್ ಬರ್ತಾವೆ. ಅದರಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಫಾಂಟ್ಸನ್ನು ನಾನು ಆಯ್ಕೆ ಮಾಡ್ಕೋತಾ ಇದ್ದೀನಿ. ಈ ಪಾಯಿಂಟ್ಸನ್ನು ಫಾಂಟ್ಸನ್ನು ತಗೋತಾ ಇದ್ದೀನಿ. ಇನ್ನು ರೋಬೋಟ್ ಬ್ಲ್ಯಾಕ್ ಅಂತ ಇದೆಯಲ್ಲ, ಇದನ್ನು ತಗೋತಾ ಇದ್ದೀನಿ. ಅದಾದ ನಂತರ ನಾವು ಫಾಂಟ್ ಸೈಜನ್ನು ದೊಡ್ಡದಾಗಿ ಮಾಡ್ಕೋತಾ ಇದ್ದೀನಿ. ಇಟ್ಟು ಸಾಕು ನಮಗೆ. ಇದರಲ್ಲಿ ಇಷ್ಟು ಫಿಲ್ ಆಗ್ತಾ ಇದೆ. ಅದಾದ ನಂತರ ನಾವು ಏನು ಮಾಡ್ಕೋತಾ ಇದೀವಪ್ಪ ಅಂದ್ರೆ ಇದನ್ನು ನಾವು ಓಕೆ ಮಾಡ್ಕೋತಾ ಇದೀವಿ. ಓಕೆ ಮಾಡ್ತಿದಾಗ ಈ ಥರನೇ ಬರುತ್ತೆ. ಇದ್ರ ಮೇಲೆ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಇದು ಮೇಲ್ಗಡೆ ಇರ್ತಕ್ಕಂಥದ್ದು ಇದು ಎಲ್ಲೋ ಒಂದು ಗಾಯಬ ಆಗಿದೆ ಅಂತ ಆ ಥರನಾಗಿ ತಗೋಬೋದು. ಇಲ್ಲಾಂದ್ರೆ ನಾವು ನಾವೇನ್ ಮಾಡ್ಬೋದು, ಒಂದೊಂದು ಅಕ್ಷರ ಆಗಿ ಕೆಳಗಡೆ ಬರೋ ಥರ ಮಾಡ್ಕೋತಾ ಇದೀವಿ. ಅದನ್ನು ಏನ್ ಮಾಡ್ಕೋಬೇಕಂದ್ರೆ ನಾವು ಎಫೆಕ್ಟ್ನಲ್ಲಿ ಹೋಗಿ ಆ್ಯಡ್ ಎಫೆಕ್ಟ್ನಲ್ಲಿ ಹೋಗ್ಬೇಕು. ಆ್ಯಡ್ ಎಫೆಕ್ಟ್ನಲ್ಲಿ ಹೋಗಿ ಬಂದ್ ಬಂದ್ಬಿಟ್ಟು ನಾನು text trans text text transform ಅನ್ನುವಂಥ ಒಂದು ಎಫೆಕ್ಟನ್ನು ನಾನು ಮೊದಲೇ ಯೂಸ್ ಮಾಡಿದ್ದೆ. ಅದಕ್ಕಾಗಿ ನಾನು ಮೇಲ್ಗಡೆ ಕಾಣ್ತಾ ಇದೆ. ನೀವು ಯೂಸ್ ಮಾಡಲಿಲ್ಲ ಅಂತಂದ್ರೆ ಟೆಕ್ಸ್ಟ್ನಲ್ಲಿ ಹೋಗಿ ಟೆಕ್ಸ್ಟ್ ಟ್ರಾನ್ಸ್ಫಾರ್ಮ್ ಅನ್ನುವಂಥ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಸ್ಟ್ಯಾಂಡರ್ಡ್ ಸೆಟ್ಟಿಂಗ್ ಮೇಲೆ ಹೋಗಿ ಸ್ಟ್ಯಾಂಡರ್ಡ್ ಸೆಟ್ಟಿಂಗ್ ಮೇಲೆ ಹೋದ ನಂತರ ರೇಂಜ್ ಅನ್ನೋ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ರೇಂಜನ್ನು ಕ್ಲಿಕ್ ಮಾಡಿದ ನಂತರ ಒಂದು ಪ್ಲಸ್ ಪಾಯಿಂಟನ್ನು ಇಟ್ಕೋಬೇಕು. ಅದಾದ ನಂತರ ಲಾಸ್ಟಿಗೆ ಬಂದ್ಬಿಟ್ಟು ಹಂಡ್ರೆಡನ್ನು ಇಟ್ಕೋಬೇಕಾಗತ್ತೆ. ಹಂಡ್ರೆಡನ್ನು ಇಟ್ಕೋಬೇಕು. ಹಂಡ್ರೆಡನ್ನು ಇಟ್ಕೊಂಡು ಹಂಡ್ರೆಡನ್ನು ಇಟ್ಕೊಂಡು ಅದಾದ ನಂತರ ನಾವೇನು ಮಾಡಬೇಕು, ಟ್ರಾನ್ಸ್ಫಾರ್ಮ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಒಂದು ನಾಲ್ಕು ತರನಾದ ಒಂದು ಅಬ್ಜೆಕ್ಟ್ ಬರ್ತವೆ. ಅದರಲ್ಲಿ ನಮಗೆ ಯಾವ್ದು ಬೇಕೋ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ನಾನೀಗ ಲೆಟ್ರನ್ನು ಇದನ್ನ ಮಾಡ್ಕೋತಾ ಇದ್ದೀನಿ. ಅದಾದ ನಂತರ ಏನು ಮಾಡ್ಬೇಕಪ್ಪ ಅಂತಂದ್ರೆ ಮೇ ಮೇಲ್ಗಡೆ ಇರೋದು ಇದೆಯಲ್ಲ, ಅದೇನು ಮಾಡ್ತಾ ಇದೆಯಪ್ಪ ಅಂದ್ರೆ ಬಲಗಡೆ ಹೋಯ್ತಾ ಇದೆ. ಇದೇ ತರನಾಗಿ ಈಗ ನಾವು ಏನ್ ಮಾಡ್ಬೇಕು, ಇದು ಕೆಳಗಡೆ ತರಬೇಕಂತ ಅಂದ್ಕೊಂಡಿದೀವಲ್ಲ, ಅದಕ್ಕಾಗಿ ನಾವು ಏನ್ ಮಾಡ್ಬೇಕು ಅಂದ್ರೆ ಪೂರ್ತಿಯಾಗಿ ಎಕ್ಸಾಕ್ಟ್ ಆಗಿ ಜೀರೋ ಆಗಿ ಇಟ್ಕೊಂತೀವಿ. ಅದನ್ನ ಕೆಳಗಡೆ ಬಂದ್ಬಿಟ್ಟು ನಾವು ಒಂದು ಒಂಬತ್ನೂರು ತೊಗೊಂಬರ್ತಾ ಇದೀವಿ. ಒಂಬತ್ನೂರು ತೊಗೊಂಬಂದ್ರೆ ಭಾಳ ಕೆಳಗಡೆ ಬರ್ತಾ ಇದೆ. ಅದಕ್ಕಾಗಿ ನಾವು ಏನ್ ಮಾಡ್ತೀವಿ, ಏಳುವರೆ ನೂರು ತಗೊ ಇಟ್ಕೊಂತೀವಿ. ಏಳುವರೆ ನೂರು ಇಟ್ಕೊಂಡ್ರೆ ಕರೆಕ್ಟಾಗಿ ಬರ್ತಾ ಇದೆ. ಓಕೆ ಮಾಡ್ತಾ ಇದೀವಿ. ಓಕೆ ಮಾಡಿದ ನಂತರ ಆ್ಯಂಗಲ್ ಅನ್ನು ಚೇಂಜ್ ಮಾಡುವಂತ ಅವಶ್ಯಕತೆ ಇಲ್ಲ. ಇದನ್ನು ಚೇಂಜ್ ಮಾಡ್ಕೋಬಹುದು. ಒಂದ್ ಸ್ವಲ್ಪ ದೊಡ್ಡದು ಇಟ್ಕೋಬಹುದು, ಸಣ್ಣದು ಇಟ್ಕೋಬಹುದು. ಅದಾದ ನಂತರ ಏನ್ ಮಾಡ್ಬೇಕು, ಸ್ಟ್ರೆಚ್ ಸ್ಟ್ರೆಚ್ ಅಂತ ಇದೆಯಲ್ಲ, ಅದನ್ನು ನಾವು ದೊಡ್ಡದು ಸಣ್ಣ ಮಾಡ್ಕೋಬಹುದು. ಆದ್ರೆ ದೊಡ್ಡದು ಸಣ್ಣದು ಇಟ್ಕೋದ್ರಿಂದ ಒಂದು ತರ ಬೇರೆ ಎಫೆಕ್ಟ್ ಬರುತ್ತೆ, ಅದು ಬೇಡ. ಅದಕ್ಕಾಗಿ ನಾವು ಬಂದ್ಬಿಟ್ಟು ಇಂಟರ್ಪೊಲೇಷನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಇದನ್ನ ಮಾಡ್ತೀವಿ. ಅದಾದ ನಂತರ ಈಜಿ ಈಜಿ ಇನ್ ಅಂತ ಇದೆಯಲ್ಲ, ಅದನ್ನು ಹಂಡ್ರೆಡ್ ಮಾಡಿ. ಈಜಿ ಔಟ್ ಅಂತ ಇದೆಯಲ್ಲ, ಇದನ್ನು ಮೈನಸ್ ಹಂಡ್ರೆಡ್ ಅನ್ನು ಮಾಡ್ತಾ ಇದೀವಿ. ಅದಾದ ನಂತರ ಇದ್ರ ಮೇಲೆ ಏನು ಚೇಂಜ್ ಮಾಡುವಂತ ಅವಶ್ಯಕತೆ ಇಲ್ಲ. ಈ ತರನಾದ ಒಂದು ಎಫೆಕ್ಟ್ ನೋಡಿ. Thank you friends.